Kalaburgi ಜಿಲ್ಲಾ ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರು ಮತ್ತು ಚಾಲಕರ ಕಲ್ಯಾಣ ಸಂಘದ ವತಿಯಿಂದ ಬಸವ ಜಯಂತಿ ಅಂಗವಾಗಿ ಅನ್ನ ಸಂತರ್ಪಣೆ ಹಾಗೂ ರಕ್ತದಾನ ಶಿಬಿರ ಜರುಗಿತು. Kalaburgi ನಗರದ ಜಯದೇವ್ ಆಸ್ಪತ್ರೆಯ ಮುಂಭಾಗದಲ್ಲಿ Kalaburgi ಜಿಲ್ಲಾ ಖಾಸಗಿ ಆಂಬ್ಯುಲೆನ್ಸ್ ಮಾಲೀಕರು ಮತ್ತು ಚಾಲಕರ ಕಲ್ಯಾಣ ಸಂಘದ ವತಿಯಿಂದ ಬಸವ ಜಯಂತಿ ಅಂಗವಾಗಿ ಅನ್ನ ಸಂತರ್ಪಣೆ ಹಾಗೂ ರಕ್ತದಾನ ಶಿಬಿರ ಆಯೋಜನೆ ಮಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾಸಾಗರ್, ಚಿದಾನಂದ್ ಗುಂಡು ಹಾಗರ್ಗ, ರಮೇಶ್ ಶಿಂದೆ, ಸಂತೋಷ್ ತೆಗಲ್ತಿಪ್ಪಿ, ಚನ್ನವೀರ್ ಶ್ರಾವಣ್, ಸಂತೋಷ್ ಮಲ್ಶೆಟ್ಟಿ, ಗಣೇಶ್ ಶಿಂದೆ, ಬಳಿರಾಮ್, ರತನ್, ಮಲ್ಲಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವಿಶ್ವಗುರು ಬಸವಣ್ಣವರಿಗೆ, ವಿಶ್ವಗುರು ಬಸವಣ್ಣವರಿಗೆ.
ಕಲ್ಯಾಣ ಕರ್ನಾಟಕ ಹಾಗೂ ನಮ್ಮ ಕರ್ನಾಟಕ 892ನೇ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಈ ಬಸವ ಜಯಂತಿಯ ಅಂಗವಾಗಿ ತಮಗೆಲ್ಲರಿಗೂ ಶುಭಾಶಯಗಳು ಕೋರುತ್ತೇನೆ. ಇವತ್ತಿನ ದಿವಸ ನಾನು ಬಹಳ ಉತ್ಸವವಾಗಿ ನಾನು ಇವತ್ತು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೇನೆ. ಯಾಕಂತಂದರೆ ಇವತ್ತಿನ ಅನೇಕ ಕಡೆಗಳಲ್ಲಿ ಭಾರತದಾದ್ಯಂತ ಈ ಬಸವ ಜಯಂತಿ ಉತ್ಸವದ ಅಂಗವಾಗಿ ಅನೇಕ ಜನರು ತಮ್ಮ ತ್ಯಾಗ ಜೀವನವನ್ನು ಅಳವಡಿಸಿಕೊಂಡು ಬರ್ತಾ ಇದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಬಹಳ ಪುಣ್ಯಜೀವಿಯಾಗಿ ನನ್ನ ಜೀವನಕ್ಕೆ ಒಂದು ಬೆಳಕನ್ನು ಕೊಟ್ಟಿರುವಂಥ ನನ್ನ ಅನೇಕ ಮಜಲುಗಳಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ಆಂಬುಲೆನ್ಸ್ ನಡೆಯುವಂಥ ಅಣ್ಣ ತಮ್ಮಂದಿರಂತ ನಾನು ಇವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೇನೆ. ಯಾಕೆಂತಂದರೆ ಇವರ ಒಂದು ಕಾಯಕ ಸೇವೆ ನಾನು ಅತಿ ಸಮೀಪದಿಂದ ನೋಡಿದ್ದೇನೆ. ಯಾರು ಬಸವಣ್ಣನವರು ಕಾಯಕ ಮತ್ತು ದಾಸೋಹವನ್ನು ಜೀವಂತವಾಗಿಟ್ಟರು, ಕಾಯಕವಾಗಿ ಯಾರು ದುಡಿತಾರೋ ಅವರಿಗೆ ಬಸವಣ್ಣನ ಒಂದು ಮಾದರಿ ಆಗ್ತಾನೆ. ಸೊ ಅಂಥ ಒಂದು ಜೀವನದಲ್ಲಿ ಕಾಯಕ ಜೀವಿಯಾಗಿ ದುಡಿಯೋರಂದರೆ ನಮ್ಮ ಆಂಬುಲೆನ್ಸ್ ಸಹೋದರರು. ಅವರು ತಮ್ಮ ಜೀವನವನ್ನು ಒತ್ತೆ ಇಟ್ಟು ಈಗಾಗಲೇ ಅವರು ರಕ್ತದಾನ ಕೂಡ ಮಾಡ್ತಾ ಇದ್ದಾರೆ. ಯಾವ ಮನುಷ್ಯ ತನ್ನ ಜೀವನದಲ್ಲಿ ಸ್ಪರ್ಶದ ಸೇವೆ ಮಾಡ್ತಾನೆ, ದುಡ್ಡಿನಿಂದ ಅಧಿಕಾರಿನಿಂದ ಅದು ದೇವರಿಗೆ ಸಲ್ಲೋದಿಲ್ಲ. ಸ್ಪರ್ಶದಿಂದ ಅಂದರೆ ರೋಗಿಗಳ ಮನಮುಟ್ಟಿ ಕೈ ಮುಟ್ಟಿ ಯಾರು ಸೇವೆ ಮಾಡ್ತಾರೆ ಅದು ಆಂಬುಲೆನ್ಸ್ ಡ್ರೈವರ್ಗೆ ಅದು ಸೌಭಾಗ್ಯ ಸಿಕ್ಕಿದೆ. ಇಂಥವರ ಜೀವನ ಅತಿ ಎತ್ತರಕ್ಕೆ ಬೆಳೆಯಲೆಂದು ಮುಂದಿನ ದಿನಗಳಲ್ಲಿ ಅನೇಕ ರೋಗಿಗಳ ಸೇವೆ ಮಾಡೋ ಜೊತೆಗೆ ಇವತ್ತು ರಕ್ತದಾನ ಶಿಬಿರ ಜೊತೆಗೆ ಬಡ ಜನರಿಗೆ, ದೀನದಲಿತರಿಗೆ ಮತ್ತು ಅನೇಕ ಕಾರ್ಮಿಕರಿಗೆ ಇವತ್ತು ಒಂದು ಅನ್ನ ಸಂತರ್ಪಣೆ ಕೂಡ ಆ ಬಸವ ಜಯಂತಿ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಾರೆ. ಇವರ ಬಗ್ಗೆ ಹೇಳ್ಕೊಂತ ಹೋದರೆ ಆ ಒಂದು ಬುಕ್ಕನ್ನೇ ಬರೀಬೋದು, ಈ ಸಹೋದರರು ಅಷ್ಟು ಸೇವೆ ಮಾಡಿದ್ದಾರೆ. ಆದರೂ ಕೂಡ ಒಂದು ಸ್ವಲ್ಪದಲ್ಲಿ ನಾನು ಹೇಳ್ಬೇಕಂದ್ರೆ, आंसू ना होती तो आंखों की रोशनी ना होती, दर्द ना होता तो खुशी का कीमत ना होती। मेरे साथ हमेशा ये एम्बुलेंस के ड्राइवर रहे तो ऊपर वाले की ज़रूरत ना होती।
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.